ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು ಸಿಂಪಲಾಗಿ ಪಾಯಸ ರೆಸಿಪಿನ ತೋರಿಸ್ತಾ ಇದ್ದೀನಿ, ಸಬ್ಬಕ್ಕಿ ಶಾವಿಗೆ ಪಾಯಸ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಿಗೆ ಒಂದು 3 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತುಪ್ಪ ಬಿಸಿ ಆಗ್ತಾ ಇದ್ದಂಗೆ ಶಾವಿಗೆ ಹಾಕ್ತಾಯಿದ್ದೀನಿ. ಶಾವಿಗೆನ ನಾನಿಲ್ಲಿ ನಾರ್ಮಲಾಗಿ ಶಾವಿಗೆ ಉಪ್ಪಿಟ್ಟೆಲ್ಲ ಮಾಡ್ತಾರಲ್ಲ, ಆ ಶಾವಿಗೆನೇ ಉಪಯೋಗಿಸ್ತಾ ಇದ್ದೀನಿ. ಇದರಲ್ಲೂ ತುಂಬಾ ಚೆನ್ನಾಗುತ್ತೆ ಶಾವಿಗೆ ಪಾಯಸ. ನಾನಿಲ್ಲಿ ಶಾವಿಗೆ ಫ್ರೈ ಆಗ್ತಾ ಇದ್ದಂಗೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ. ನಾನಿಲ್ಲಿ ಜಾಸ್ತಿನೇ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಪಾಯಸ. ನೀವು ಕೂಡ ಹೀಗೆ ಟ್ರೈ ಮಾಡಿ, ಚೆನ್ನಾಗಾಗತ್ತೆ. ಸ್ವಲ್ಪ ಪ್ರಮಾಣದಲ್ಲೇ ನಾನು ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ನೀವು ಆ ಕ್ವಾಂಟಿಟಿನ ಮಾಡ್ಕೋಬೋದು. ಇದೆಲ್ಲ ನೋಡಿ ಫ್ರೈ ಆಗಿದೆ. ನಾನೊಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಅದೇ ಪ್ಯಾನಿಗೆ ಅರ್ಧ ಲೀಟರ್ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಅರ್ಧ ಲೀಟರ್ ಹಾಲಿಗೆ ಒಂದು ಲೋಟ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಹಾಲನ್ನ ಗಟ್ಟಿಯಾಗೇ ಯೂಸ್ ಮಾಡ್ತಾಯಿದ್ದೀನಿ. ಗಟ್ಟಿಯಾಗಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಆಗಿ ಪಾಯಸ ಬರುತ್ತೆ. ಆವಾಗ ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಹಾಲು ಫುಲ್ಲು ಕುದೀತಾ ಬರ್ತಾ ಇದೆ. ಈ ಕುದಿಯೋ ಹಾಲಿಗೆ ನಾನು ನೆನೆಸಿಟ್ಟಿರೋ ಸಬ್ಬಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸ್ವಲ್ಪ ನೆನೆಸಿಟ್ಕೊಂಡ್ರೆ ಬೇಗ ಸಬ್ಬಕ್ಕಿ ಬೇಯುತ್ತೆ. ಇಲ್ಲಾಂದರೆ ಇನ್ನೊಂದು ಥರನೂ ಕೂಡ ನಾವು ಮಾಡ್ಬೋದು. ಸಬ್ಬಕ್ಕಿ ನೆನ್ಸೋಕ್ಕೆ ಟೈಮ್ ಇಲ್ಲ ಅಂದರೆ ತುಪ್ಪದ ಜೊತೆ ಫ್ರೈ ಮಾಡಿಕೊಂಡು ಕೂಡ ಸಬ್ಬಕ್ಕಿನ ಹಾಕೋಬೋದು. ಆವಾಗ ಈಸಿಯಾಗಿ ಮಾಡ್ಕೋಬೋದು. ಹಾಲು ಜೊತೆ ನಾನು ಸಬ್ಬಕ್ಕಿ ಸೇರಿಸ್ಕೊಂಡಿದ್ನಲ್ಲ, ಅದಿವಾಗ ನೋಡಿ ಬೇಯ್ತಾ ಬರ್ತಾ ಇದೆ. ಈ ಟೈಮಲ್ಲಿ ನಾನು ಫ್ರೈ ಮಾಡಿಟ್ಟಿರೋ ಶಾವಿಗೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಶಾವಿಗೆನೂ ಸ್ವಲ್ಪ ಹೊತ್ತು ಇದೇ ಹಾಲು ಜೊತೆ ಬೇಯಬೇಕು. ನಮಗೆ ಯಾವುದೇ ಅಡುಗೆ ನೋಡಿದ ತಕ್ಷಣ ಕಲರ್ಫುಲ್ಲಾಗಿ ಕಾಣಬೇಕು ಅಂತ ಅಂದ್ಕೊತೀವಿ ಅಲ್ವಾ, ಹಾಗೆ ನಾನು ಇದಕ್ಕೆ ಒಂದು ಸ್ವಲ್ಪ ಟರ್ಮರಿಕ್ ಪೌಡರ್ ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಟರ್ಮರಿಕ್ ಪೌಡರ್ ಸೇರಿಸೋದ್ರಿಂದ ಕಲರ್ಫುಲ್ಲಾಗೂ ಕಾಣುತ್ತೆ, ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ, ತಿನ್ನಬೇಕು ಅಂತ ಆಸೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಟರ್ಮರಿಕ್ ಪೌಡರ್ನ ಸೇರಿಸ್ಕೊಳ್ಳಿ, ಅವಾಗ ಕಲರ್ಫುಲ್ಲಾಗಿ ಕಾಣುತ್ತೆ.
ಪಾಯಸ ಕ್ರೀಮಿ ಟೆಕ್ಸ್ಚರಾಗಿ ಬರಬೇಕು ಅಂದರೆ ಹಾಲು ಕುದಿಯೋ ಟೈಮಲ್ಲಿ ಸೈಡ್ ಸೈಡಲ್ಲೆಲ್ಲ ಕೆನೆ ಬಿಟ್ಕೊಳ್ಳುತ್ತೆ. ಆ ಕೆನೆನ ನಾವು ಸೈಡ್ ಸೈಡಲ್ಲಿರೋದನ್ನೆಲ್ಲ ತೆಗ್ದು ಮತ್ತೆ ಹಾಲಿಗೆ ಹಾಕಬೇಕು. ಆವಾಗ ಕ್ರೀಮ್ ಟೆಕ್ಸ್ಚರಾಗಿ ಬರುತ್ತೆ. ನಾನಿಲ್ಲಿ ಕೊನೆಯದಾಗಿ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಯಾಕೆ ಕೊನೆಯದಾಗಿ ಸಕ್ಕರೆ ಸೇರಿಸ್ಬೇಕು ಅಂದರೆ, ನಾವು ಇವಾಗ ಶಾವಿಗೆ ಸಬ್ಬಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಅದು ಬೇಯಬೇಕು ಹಾಲಲ್ಲಿ. ಹಾಗಾಗಿ ನಾನು ಲಾಸ್ಟಲ್ಲಿ ಸಕ್ಕರೆ ಸೇರಿಸ್ತಾ ಇದ್ದೀನಿ, ಬೇಯೋದಕ್ಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಸಿಂಪಲಾಗಿ ಪಾಯಸ ರೆಡಿ ಆಗಿದೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಕ್ರೀಮಿ ಟೆಕ್ಸ್ಚರ್ ಆಗಿ ಕೂಡ ಬರುತ್ತೆ ಈ ಪಾಯಸ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ please subscribe, comment and like ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching.